ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ರೇಟಿ ಕಬ್ಬ ನೋಡೋಕೆ ಬಂದನು. ಈ ಕಬ್ಬ ಯಾವಪ್ಪ ಅಂದ್ರೆ SNK 13374. ಈ ಕಬ್ಬ ನೋಡಕ್ಕೆ ಬಂದನು. ಈ ಕಬ್ಬ ಎಲ್ಲಿತ್ತಪ್ಪ ಅಂತಂದ್ರೆ ಇದರದು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಕುರುಗುಂದ ಗ್ರಾಮದಾಗ ಈ ಕಬ್ಬ ಐತಿ. ನೋಡತ್ತಾರಲ್ಲ, ಈ ಕಬ್ಬ ಯಾವಾಗ ಹಾಕೈತಪ್ಪ ಅಂತಂದ್ರೆ ಇದನ್ನು ಮಾರ್ಚ್ ತಿಂಗಳೊಳಗೆ ಕಬ್ಬು ಹಾಕೈತಿ. ಮಾರ್ಚ್ ಕೊನೆ ಒಳಗೆ ಕಬ್ಬು ಹಾಕೈತಿ. ಈಗ ಈ ಕಬ್ಬಿಗೆ ಒಂದು 6 ತಿಂಗಳ ಎಡಬಲ ಕಬ್ಬು ಐತಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ ನೋಡ್ರಿ. ಈಗ ಮೊದಲ ಈ ಕಬ್ಬನ್ನು ನೋಡೋಣ. ಈಗ ನಾವು ನೋಡತ್ತೇವಲ್ಲ, ಈ ಕಬ್ಬನ್ನು ನಾ ಇದನ್ನು ಮಾರ್ಚ್ದಾಗ ಹಾಕ್ಯಾನ. ಮಾರ್ಚ್ 20ನೇ ತಾರೀಕಿನ ಮುಂದೆ ಹಾಕ್ಯಾನು. ಮತ್ತು ನಾ ಇದನ್ನು ಕಬ್ಬು ಹಾಕಿಕಾರ ಇದನ್ನು ಸುಳಿ ಕಿತ್ತನ್. ಈಗ ನಾವು ನೋಡತ್ತೇವಲ್ಲ, ಇದು ಸುಳಿ ಕಿತ್ತ ಕಬ್ಬ. ನಾನು ಪೈಲ ಏನು ಮಾಡಿನಪ್ಪ ಅಂತಂದ್ರೆ ಒಂದು ಎಕರೆಗೆ ಈಗ ನಾವೇನು ಕಬ್ಬು ನೋಡತ್ತೇವಲ್ಲ, ಈ ಕಬ್ಬನ್ನು ಒಂದು ಎಕರೆಗೆ 2 ಟನ್ನಂತ ನಾನು ಕಬ್ಬು ಹಾಕ್ಯಾನ. 4 ಫುಟ್ ಸಾಲು ಬಿಟ್ಟನು. 4 ಫುಟ್ ಸಾಲು ಬಿಟ್ಟು ಕ್ಯಾರ ನಾನು ಎಕರೆಗೆ 2 ಟನ್ನ ಬೀಜ ಹಾಕ್ಯಾನ. ನಂತರ ಏನು ಮಾಡಿದೆನಪ್ಪ ಅಂತಂತಂದ್ರೆ ಇದು ಕರೆಕ್ಟ್ ನಮಗೆ 45 ದಿವ್ಸಕ್ಕೆ ನೋಡಿದ್ರೆ ಸಂಪೂರ್ಣ ಹುಟ್ಟಿತು. ಹುಟ್ಟಿದ ಮೇಲೆ ನಾನು ಇದನ್ನು ಸುಳಿ ಕಿತ್ತನು. ನನ್ನ ರೈತ ಮಿತ್ರರಿಗೆ ಇನ್ನೂ ನಾ ಏನು ಹೇಳ್ತಂತಂದ್ರೆ, ಎಲ್ಲ ನನ್ನ ಈಗ ನಾವು ಇಷ್ಟು ಎಲ್ಲ ವೆರೈಟಿ ಕಬ್ಬ ನೋಡಿದೇವಲ್ಲ, ಎಲ್ಲ ಕಬ್ಬಿನಾಗೂ ಅಗದಿ ಫಾಸ್ಟ್ ಬೆಳವಣಿಗೆ ಕಬ್ಬು ಅಂತಂದ್ರೆ ಇದು SNK. ಇದು SNK 13374. ಈ ಕಬ್ಬ ನೋಡ್ರಿ, ಈ ಕಬ್ಬ ಬೆಳ್ಯಾಕ ಮಾತ್ರ ಇದು ಬಂಪರ್ ಅಂತ ಹೇಳ್ಕ್ಯಾರ ನಾವು ಹೇಳ್ಬೋದು. ಈಗ ಒಂದು 6ರಿಂದ 6.5 ತಿಂಗಳ ಕಬ್ಬ ಐತಿ ನೋಡ್ರಿ. ಕಬ್ಬು ಮಾತ್ರ ಭಾಳ ಹೆಲ್ದಿ ಐತಿ. ಮತ್ತು ನೋಡ್ರಿ, ದಪ್ಪು ಹಂಗೈತಿ, ಗಡ್ತರು ಹಂಗೈತಿ, ಎತ್ತರ ಹಂಗೈತಿ, ಆಮೇಲೆ ಶೈನಿಂಗು ಹಂಗೈತಿ ನೋಡ್ರಿ. ಮತ್ತು ಈ ಬರೀ ಇಟ್ಟು ಜಿಟಿ ಜಿಟಿ ಮಳೆ ಹತ್ತಿದ್ರೂ ಇದು SNK ಕಬ್ಬತ್ತಲ್ಲ, ಈ ಕಬ್ಬಿಗೆ ಯಾವುದೇ ಥರನಾಗ ರೋಗ ಬಿದ್ದಲ್ಲ ಅಂತ ಹೇಳ್ಕ್ಯಾರ ನಾವು ಈ ಕಬ್ಬ ನೋಡ್ಕೊಡೋಣ ಗುರ್ತಾಕತಿ ನೋಡ್ರಿ. ನೋಡ್ತಾರಲ್ಲ, ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ ನೋಡ್ರಿ. ಒಂದೊಂದು ಕಬ್ಬ ಒಂದೊಂದು ಗೇನಿಗೂ ಹೆಚ್ಚು ಗಣಿಕೈತಿ. ಆಮೇಲೆ ನಮ್ಮ ಮುಷ್ಟಿಕ್ಕಿಂತ ಹೆಚ್ಚು ಗದ್ರ ಐತಿ ನೋಡ್ತಾರಲ್ಲ ನೋಡ್ರಿ. ಇದು ಒಂದೊಂದು ಗಡ್ಡೆ ಒಳಗೆ ಇದು 8ರಿಂದ 10 ಕಬ್ಬ ಆಗೈತಿ. 10 ಕಬ್ಬ ಆದ್ರೂ ಇದು ಸಿಕ್ಕಾಪಟ್ಟೆ ಗಟ್ರಾಗೈತಿ ನೋಡ್ರಿ.
ನೋಡ್ತಾರಲ್ಲ, ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂತಂದ್ರೆ ನಮ್ಮ ಸಾಲಿನ ಸಂಖ್ಯೆ ಇಂಬಿ ಬಿಡೋದ್ರಿಂದನ ಈ ಥರ ಆಗಿದ್ದು. ಗಡ್ತರ ಹೋಗೈತಿ, ಆಮೇಲೆ ಹೈಟು ಆಗೈತಿ ಮತ್ತು ಮರಿನೂ ಆಗೈತಿ. ಈಗ ನೋಡತ್ತವಲ್ಲ ನೋಡ್ರಿ, ಈ ಕಬ್ಬಿನ್ಯಾಗ ನೋಡಾಕ ನಮಗೆ ಒಂದು ಸೀರ್ ಕಬ್ಬು ಕಾಣೋದಿಲ್ಲ ನೋಡ್ರಿ. ಕಬ್ಬು ಮಾತ್ರ ನಮ್ಮ ಟ್ರ್ಯಾಕ್ಟರ್ ಕಳಗಾಗೈತಲ್ಲ, ಕಳಗ ಟೈಪ್ ಇದು ಕಬ್ಬಾಗೈತಿ ನೋಡ್ರಿ. ಇದನ್ನು ನಾವು ನೋಡ್ಬೇಕಂತಂದ್ರೆ ಈಗೇನು ನಾವು ಈಗ ಒಂದು 10-15 ವೆರೈಟಿ ಕಬ್ಬು ನೋಡಿವಲ್ಲ, ಅಷ್ಟು ವೆರೈಟಿಗಿಂತನೂ ಈ ಕಬ್ಬ ಬೆಳವಣಿಗೆ ಭಾಳ ಬರೈತಿ. ಆಮೇಲೆ ಗಣಿಕೆ ಭಾಳ ಬೀಸ, ಆಮೇಲೆ ಹೈಟು ಭಾಳ, ಆಮೇಲೆ ತೂಕ ಭಾಳ ನೋಡ್ರಿ. ಮೊನ್ನೆ ನಮಗೆ ಕಮೆಂಟ್ದೊಳಗೆ SNK ಕಬ್ಬ ಗಡತ್ರಾಗಾಕ ನಾವು ಏನು ಮಾಡಬೇಕು ಮತ್ತು ಯಾವ ಗೊಬ್ಬರ ಕಟ್ಟಬೇಕು ಮತ್ತು ಯಾವ ಕ್ರಮ ನಾವು ಅನುಸರಿಸ್ಬೇಕಂತ ಕ್ಯಾರ ನನ್ನ ರೈತ ಮಿತ್ರರು ಕಮೆಂಟ್ ಮಾಡಿದ್ರು. ಅದಕ್ಕಾಗಿ ನಾನು ರೈತ ಮಿತ್ರ ನಾ ಇವತ್ತು ಏನು ಹೇಳ್ತಂತಂದ್ರೆ, ಮೊದಲನೇದಾಗಿ ನಮ್ಮ ಕಬ್ಬ ನಾವು ಗಡತ್ರ ಮಾಡ್ಕೋಬೇಕಪ್ಪ ಅಂತಂತಂದ್ರೆ ಮೊದಲನೇದಾಗಿ ನಾವು ಸಾಲಿನ ಅಂತರ ಹೆಚ್ಚು ಮಾಡ್ಬೇಕು. ನೋಡ್ತಾರಲ್ಲ, ಸಾಲಿನ ನಂತರ ಹೆಚ್ಚಾಗಬೇಕು. ನಂತರ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಕಬ್ಬು ತುಳಿದು ಅದ್ಲ ಕಬ್ಬು ತುಳಿದು ನೋಡ್ರಿ, 1.5 ಫೂಟಿಂದ 2 ಫೂಟಿಗೆ ಒಂದೊಂದು ಕಬ್ಬ ತುಳಿಬೇಕು. ನೋಡತ್ತಾರಲ್ಲ ನೋಡ್ರಿ. ನಾ ಏನು ಮಾಡಿದೆ ಅಂತಂದ್ರೆ 4 ಫೂಟ್ ಸಾಲು ಬಿಟ್ಟನು. 4 ಫೂಟ ಸಾಲು ಬಿಟ್ಟ ಮೇಲೆ ನಾ ಏನು ಮಾಡಿದೆನಪ್ಪ ಅಂತಂತಂದ್ರೆ ನಾನು 1.5 ಫೂಟಿಗೊಂದು ಗಣಿಕೆ ತುಳ್ದನು. ಗಣಿಕೆ ತುಳ್ದಕ್ಯಾರ ಅದನ್ನ ಸಸಿ ಸುಳಿ ಕಿತ್ತನು. ಮೊದಲನೇದಾಗಿ ನಾ ಕಬ್ಬು ತುಳಿದ ಮೇಲೆ ಕರೆಕ್ಟ್ 45 ದಿವ್ಸಕ್ಕೆ ಕಣ್ಣು ಸುಳಿ ಕಿತ್ತನು. ಸುಳಿ ಕಿತ್ತದ್ರಿಂದ ಕಬ್ಬ ಈ ಥರ ಆಗೈತಿ. ಆಮೇಲೆ ನೋಡಿರಿ, 4 ಫುಟಿನ ಸಾಲು ಬಿಟ್ಟನು. ಇಲ್ಲಿ ಮಠ ಅಂತಂತಂದ್ರೆ ಈಗ ನಾನು 4 ಗೊಬ್ಬರ ಕಟ್ಟೇನು. ಈಗ ಈ ಕಬ್ಬಿಗೆ ಈಗ ಒಂದು 6 ತಿಂಗಳ ಎಡಬಲ ಕಬ್ಬು ಐತಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಐತಿ. ಗೊಬ್ಬರ ತೋರಿಸ್ತಾನೆ ನೋಡ್ರಿ. ನಾನು ಕಬ್ಬ ನಾನು ಭುಜಮಠ ಬರೋ ಮಟನೂ 3 ಸಲ ಗೊಬ್ಬರ ಕಟ್ಟೇನು. ಪೈಲಾ ಕಬ್ಬು ತುಳಿ ಮುಂದೆ ಎಕರೆಗೆ ಒಂದು ಚೀಲ DAP ಹಾಕಿದೆನು. ನಂತರ ಮತ್ತೊಮ್ಮೆ DAP ಹೋಗೋದನು. ಆಮೇಲೆ ಇದನ್ನು ಸಾಲ ಮುಚ್ಚೋ ಮುಂದೆ DAP, potash, urea 3 ಥರ ನಾನು ಎಕರೆಗೆ 3 3 ಚೀಲದಂತನ ಇದನ್ನು ನಾನು ಗಳೆ ಹೊಡೆದ ಮಣ್ಣ ಮುಚ್ಚೇನು. ನಂತರ ನೀರು ಹಾಸೆ. ಆಮೇಲೆ ಈ ಹೊಲಕ್ಕೆಲ್ಲ ನಾನು ಡ್ರಿಪ್ ಮಾಡೇನು. ಡ್ರಿಪ್ಪಿನ ಮುಖಾಂತರ ಈಗ ನಾನು 4ನೇ ಗೊಬ್ಬರ ಯಾರು ಕೊಟ್ಟ ಅಂತಾರೆ ಸಲ್ಫೇಟ, ಆಮೇಲೆ ಯೂರಿಯಾ ಮತ್ತು 19 ಆಲ್ ಇದನ್ನು ಕೊಟ್ಟನು. ಅದಕ್ಕಾಗಿ ಕಬ್ಬ ಈ ಥರ ಆಗಿ ಗಡ್ತರಾಗೈತಿ ನೋಡ್ರಿ.
ನಮ್ಮ ಕಬ್ಬು ನೋಡಿದ್ರೆ ಇದು ನಮಗೆ ಯಾವ ಥರ ಆಗ್ಯದಪ್ಪ ಅಂತಂತಂದ್ರೆ ನೋಡಿರಿ, ನಮ್ಮ 2 ಇಂಚ್ ಪೈಪ್ ಇರ್ತಾವಲ್ಲ, 2 ಇಂಚ್ ಪೈಪ್ ದಟ್ಟ ಗಟ್ರ ಆಗೈತಿ. ಇದಕ್ಕೆಲ್ಲ ಕಾರಣ ಅಂತಂತಂದ್ರೆ ನಮ್ಮ ಸಾಲು ಇಂಬಿ ಬಿಡೋದ್ರಿಂದ ಈ ಥರ ಆಗೈತೆ ಅಂತ ಹೇಳ್ಯಾರ. ನಾನು ರೈತ ಮಿತ್ರರಿಗೆ ನಾನು ಹೇಳ್ತಾನು. ಎಲ್ಲ ನನ್ನ ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ, ಈಗ ನಮ್ಮ ವೆರೈಟಿ ಕಬ್ಬು ಅದಾವಲ್ಲ, ಹಳೆ ವೆರೈಟಿ ಕಬ್ಬಿನಕ್ಕಿಂತ ಇದು ನಮ್ಮ SNK ಕಬ್ಬ ಬೆಳೆಯೋಕ್ಕೂ ಹಂಗೈತಿ, ಇಳುವರಿನೂ ಹಂಗೈತಿ, ದಪ್ಪು ಹಂಗೈತಿ. ಆಮೇಲೆ ಇದು ರೋಗರಹಿತ ತಳಿ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರನಾಗ ಹೇಳ್ತಾನೆ. ಯಾಕಂದ್ರೆ ಈಗ ನಾನು ಸತತ ನಮಗೆ ಒಂದು 4 ವರ್ಷ ಆತು ಈ ಕಬ್ಬ ಬೆಳೆಯಕತ್ತೆ. ಈ ಕಬ್ಬ ನಾನು 1 ಎಕರೆಗೆ 70 ಟನ್ನಿನ ಮೇಲ್ಪಟ್ಟು ನಾನು ಇಳುವರಿ ತೆಗ್ದನ್. ಅದಕ್ಕಾಗಿ ನಾನು ರೈತ ಮಿತ್ರನಾಗ ಏನು ಹೇಳ್ತಂದ್ರೆ, ಈ ಕಬ್ಬ ಫ್ಯಾಕ್ಟ್ರಿ ಫುಲ್ ಬೇಡಿಕೆ ಐತಿ, ಮತ್ತು ಇಳುವರಿನೂ ಚಲೋ ಐತಿ. ಆಮೇಲೆ ಅದಕ್ಕೆ ಸಕ್ಕರೆ ಅಂಶ ಭಾಳ ಐತಿ, ಮತ್ತು ಇದಕ್ಕೆ ಎಲ್ಲ ಫ್ಯಾಕ್ಟ್ರಿ ಬೇಡಿಕೆನೂ ಐತಿ. ಯಾಕಂದ್ರೆ ಈಗಾಗಲೇ ನಾನು ಸತತ ನಮಗೆ ಈಗ ನಾನು 4 ವರ್ಷ ಆತ್ಲ, 4 ವರ್ಷ ಆತು ಕಬ್ಬು ಹಾಕಕೈತಿ. ಅದಕ್ಕೆ ಈ ಕಬ್ಬ ಫ್ಯಾಕ್ಟ್ರಿ ನೋಡ್ಕೊಡ್ದನ ಒಯ್ತಾರೆ. ಅದಕ್ಕಾಗಿ ನಾನು ರೈತ ಮಿತ್ರನಾಗ ಏನು ಹೇಳ್ತಂತಂದ್ರೆ, ಈ ಕಬ್ಬ ನಾವು ಹಾಕೋದ್ರಿಂದ ನಮಗೆ ಇಳುವರಿನೂ ಚಲೋ ಐತಿ, ಆಮೇಲೆ ಯಾವುದೋ ಥರನಾಗ ರೋಗವೂ ಇಲ್ಲ. ನೋಡ್ತಾರಲ್ಲ ನೋಡಿರಿ, ಇದಕ್ಕೆ ಬಿಳಿ ಉಣ್ಣೆ ರೋಗವೂ ಇಲ್ಲ. ನೋಡತ್ತಾರಲ್ಲ ನೋಡಿರಿ, ಬಿಳಿ ಉಣ್ಣೆ ರೋಗವೂ ಇಲ್ಲ, ಆಮೇಲೆ ಯಾವುದೋ ಥರನಾಗ ಚುಕ್ಕೆ ರೋಗ ಇಲ್ಲ. ಅದಕ್ಕಾಗಿ ನಾ ಈ ಕಬ್ಬ ನನ್ನ ರೈತ ಬಂದವರು ಹಾಕಕ್ಕೆ ಅಡ್ಡಿ ಇಲ್ಲ ಅಂತ ಕ್ಯಾರ ಹೇಳ್ತಾನು. ನೋಡಿರಿ, ಈ ಪ್ಲಾಟ್ ಎಲ್ಲೈತಪ್ಪ ಅಂತಂದ್ರೆ ಇದು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಕುರುಗುಂದ ಗ್ರಾಮದಾಗ ಈ ಪ್ಲಾಟ್ ಐತಿ. ಯಾವ್ದೇ ರೈತರನ್ನು ಈ ಬೀಜ ಬೇಕಾದ ಈ ನಮ್ಮ ಕುರುಗುಂದ ಊರಾಗ ಬಂದ ಇಲ್ಲಿ ಉದಯಗೌಡ್ರ ಹೊಲ ಯಾವ್ದಂತ ಕೇಳಿ ಹೇಳ್ತಾರೋ ಅಲ್ಲಿ ಬಂದು ಕ್ಯಾರ ಈ ಕಬ್ಬನ್ನು ನೋಡಿ ಕ್ಯಾರ ಈ ಬೀಜ ಹಾಕಕ್ಕೆ ಅಡ್ಡಿಲ್ಲ ಅಂತ ಕ್ಯಾರ ಹೇಳಿ ನನ್ನ ರೈತ ಮಿತ್ರರಿಗೆ ನಾ ಈ ವಿಷಯವನ್ನು ಹೇಳ್ತಾನಂತ.
ಮತ್ತು ನಾವು ಈ ಕಬ್ಬು ನೋಡ್ತೇವಲ್ಲ, ಈ ಕಬ್ಬ ಕಳೆನಾಶಕನೂ ಹೊಡಿಬೋದು. ಕಳೆನಾಶಕ ಹೊಡೆದ್ರಿಂದ ಈ ಕಬ್ಬಿಗೆ ಯಾವ ಥರನ ಇಫೆಕ್ಟ್ ಇಲ್ಲ ಅಂತ ಹೇಳ್ಕ್ಯಾರ ನಾ ಹೇಳ್ತಾನು. ಮತ್ತು ಕಬ್ಬ ಈ ಥರ ಗಡತ್ರ ಆತಂತಂದ್ರೆ ಇದು ವಜನು ಬರ್ತೈತಿ ಅಂತಾರಲ್ಲ. ಮತ್ತು ಕಬ್ಬ ಒಟ್ಟ ಬೀಳೋದಿಲ್ಲ. ಕಬ್ಬು ಬೀಳಲ್ಲ ಅಂತಂತಂದ್ರೆ ಕಬ್ಬ ಇಳುವರಿದಾಗ ಹೆಚ್ಚು ಬರ್ತದೆ ಅಂತ ಹೇಳ್ಕ್ಯಾರ ನಾವು ಅದನ್ನು ನೋಡಿನೂ ಹೇಳ್ಬೋದು. ಮತ್ತು ಕಬ್ಬು ಬೀಳಲ್ಲ ಅಂತಂತಂದ್ರೆ ಇದನ್ನು ನಾವು ಕಟಾವು ಮಾಡೋ ಮುಂದೆ ಗ್ಯಾಂಗ್ನವ್ರು ಅದಾರಲ್ಲ, ಗ್ಯಾಂಗ್ನವ್ರಿಗೆ ಕಬ್ಬು ನೋಡ್ಕೊಡ್ದನ ಈ ಕಬ್ಬ ಕಡಿಯಾಕೆ ಬರ್ತಾರೆ.
ಅದಕ್ಕಾಗಿ ನಾವು ಈ ಕಬ್ಬು ಹಾಕೋದ್ರಿಂದ ನಮಗೆ ಇಳುವರಿನೂ ಚಲೋ ಐತಿ, ಮತ್ತು ಖರ್ಚು ಕಡಿಮೆ ಐತಿ, ಮತ್ತು ಇದನ್ನು ಎಲ್ಲ ಫ್ಯಾಕ್ಟ್ರಿಯವ್ರು ಒಯ್ತಾರೆ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಂತಂದ್ರೆ, ಈ ಕಬ್ಬ ಅಂದ್ರೆ SNK 13374 ಈ ಕಬ್ಬ ನಾವು ಹಾಕೋದ್ರಿಂದನ ನಮ್ಮ ಭಾಳ ಬಂಗಾರ ಆಕತ್ತಂತ ಕ್ಯಾರ ಹೇಳಿ ಎಲ್ಲ ರೈತ ಬಂದವರಿಗೆ ನನ್ನ ನಮಸ್ಕಾರಗಳು.